Welcome back to my YouTube channel.
Hi friends, ಸುಲಭವಾಗಿ ತ್ರೆಡ್ ಪೈಪಿಂಗ್ ಮಾಡುವ ವಿಧಾನ. ಫಸ್ಟು ಒಂದು ಉದ್ದ ಆಗಿರುವ ಬಟ್ಟೆ ತೊಗೊಂಡು ಲೈನ್ ಹಾಕ್ಕೊಳ್ತಾ ಇರಬೇಕು. 1 ಇಂಚ್ ಹಾಕಿದ್ರೆ ಸಾಕು, ತುಂಬ ಏನು ಬೇಡ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲೈನ್ ಹಾಕ್ಕೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಅದನ್ನು ಸ್ಟ್ರೈಟಾಗಿ ಅದೇ ಥರನೇ ಸ್ಲಿಪ್ಟ್ ಆಗಬೇಕದು, ಆ ಥರ ಕಟ್ ಮಾಡಿಕೊಂಡು ಒಂದು ಆಪೋಸಿಟ್ ಇಡಬೇಕು. ಒಂದು ಬಟ್ಟೆ ಇಟ್ಮೇಲೆ ಇನ್ನೊಂದು ಬಟ್ಟೆನ ಆಪೋಸಿಟ್ ಇಟ್ಬಿಟ್ಟು ಅದೇ ಥರನೇ ಎಲ್ಲ ಬಟ್ಟೆ ಕಟ್ಟಿಂಗ್ ಮಾಡ್ಕೊಂಡಿರ್ತೀರಲ್ಲ, ಅದೇ ಥರನೇ ಎಲ್ಲ ಬಟ್ಟೆ ಆಪೋಸಿಟ್ ಇಟ್ಟಿಟ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಸ್ಟಿಚ್ ಮಾಡ್ಕೊಂಡಾದಮೇಲೆ ಸ್ಟ್ರೈಟಾಗಿ ಅದೇ ಥರನೇ ಜಾಯಿಂಟ್ ಮಾಡ್ಕೊತ ಬರಬೇಕು. ಅದೇನು ಸುಲಭವಾಗಿ ಮಾಡ್ಬೋದು. ಹಂಗೆ ಥ್ರೆಡ್ ಪೈಪಿಂಗ್ ಕೊಡಿ ಅಂದರೆ ಅಂಗಡೀಲಿ ಹೋಗಿ ಕೇಳಿದ್ರೆ ಮ್ಯಾಚಿಂಗ್ ಸೆಂಟರಲ್ಲಿ ಯಾವ್ದು ಕೊಡ್ತಾರೆ, ಅದೇ ಥರ ರೋಲ್ ಮಾಡ್ಕೊಂಡು ಈಗ ಆಫ್ ಟೆನ್ಷನ್ ಇರುತ್ತಲ್ವ, ಅದೇ ಹಾಕ್ಕೋಬೇಕು. ಅದಕ್ಕೆ ಆಫ್ ಟೆನ್ಷನ್ ಹಾಕ್ಕೊಂಡು, ಫುಲ್ ಟೆನ್ಷನಲ್ಲಿ ಪೈಪಿಂಗ್ ಮಾಡೋಕ್ಕಾಗಲ್ಲ, ಆಫ್ ಟೆನ್ಷನ್ ಹಾಕ್ಕೊಂಡು ಅದೇ ಥರ ಇದನ್ನು ಮಾಡ್ಕೊಂಡು ಟೈಟ್ ಮಾಡ್ಕೋಬೇಕದು. ಟೈಟ್ ಮಾಡ್ಕೊಂಡಾದ್ಮೇಲೆ ಈಸಿನೇ, ಅದೇನು ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇರೋದು ನಿಮಗೆ. ಅದೇ ಥರನೇ ಆ ಪೈಪಿಂಗ್ ದಾರ ಇರುತ್ತಲ್ವ, ನಾವು ಏನು ಅಟ್ಯಾಚ್ ಮಾಡ್ಕೊಂಡಿರ್ತೀವಲ್ಲ ಅದಕ್ಕೆ ಸೆಂಟ್ರಿಗೆ ಕೂರಿಸ್ಬಿಟ್ಟು ಆಫ್ ಟೆನ್ಷನಲ್ಲಿ ಅದೇ ಥರನೇ ಪೈಪಿಂಗ್ ದಾರ ಸೆಂಟ್ರಿಗೆ ಇಟ್ಕೊಂಡು ಇಟ್ಕೊಂಡು ಸ್ಟಿಚ್ ಮಾಡ್ಕೊತ ಹೋಗಬೇಕು. ಹೀಗೆ ಸ್ಟಿಚ್ ಮಾಡ್ಕೊತ ಮಾಡ್ಕೊತ ಹೋಗ್ಬೇಕು ಪೈಪಿಂಗ್ನ. ಅದೇನು ಕಷ್ಟ ಏನಲ್ಲ, ಈಸಿಯಾಗಿ ಇದು ಈಸಿ ಮೆಥಡು ನಾ ಹೇಳ್ಕೊಡ್ತಾ ಇರೋದು ನಿಮಗೆ. ಈಸಿ ಮೆಥಡು ಏನಿಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಇದೇ ಥರನೇ ಪೈಪಿಂಗ್ ಥ್ರೆಡ್ನ ಸೆಂಟ್ರಲ್ಲಿ ಸೇರಿಸ್ಕೊತ ಸ್ಟಿಚ್ ಮಾಡ್ಕೊತ ಹೋಗ್ಬೇಕು ಆಫ್ ಟೆನ್ಷನಲ್ಲಿ. ನೆಕ್ಸ್ಟು ನೀವು ಬ್ಯಾಕ್ ಕಟ್ ಮಾಡಿರ್ತೀರಲ್ಲ, ಅದು ತೊಗೋಬೇಕು. ತೊಗೊಂಡಾದಮೇಲೆ ಲೈನಿಂಗ್ ಪೀಸ್ ಇರುತ್ತಲ್ವ, ಅದೇ ಥರನೇ ಲೈನಿಂಗ್ ಪೀಸಲ್ಲಿ ಫ್ರಂಟು ಬ್ಯಾಕ್ ಇರುತ್ತೆ ನೋಡಿ, ಹಾಗೆ ಎರಡೂವರೆ ಇಂಚ್ ಹಾಕ್ಕೊಂಡು ಸ್ಟ್ರೈಟ್ ನಮಗೆ ಡೀಪ್ ಎಷ್ಟು ಬೇಕೋ ಅಷ್ಟು, ನಾನು 10.5 ಇಟ್ಕೊಂಡಿದ್ದೀನಿ. ಹಾಗೆ 10.5 ಇಟ್ಕೊಂಡು ಅಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಕೆಳಗಡೆ 3 ಇಂಚ್ ಇಟ್ಕೊಂಡ್ರೆ ಡೀಪ್ ಚೆನ್ನಾಗಿ ಬರುತ್ತೆ. ಕೆಳಗಡೆ ಅದೇ ಥರನೇ 3 ಇಂಚ್ ಇಟ್ಕೊಂಡು ಯಾವ ಶೇಪ್ ಬೇಕು ನಮಗೆ, ನಾನು ಸ್ವೀಟ್ ಹಾರ್ಟ್ ನೆಕ್ ಕೊಟ್ಟಿದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ, ರೌಂಡ್ ಬೇಕೋ, ಬಾಕ್ಸ್ ಬೇಕೋ, ಯಾವ ಥರ ಬೇಕಾದರೂ ನೀವು ಸ್ಟಿಚ್ ಲೈನ್ ಮಾರ್ಕ್ ಹಾಕ್ಕೋಬೋದು. ಅದೇ ಥರನೇ ನಾನು ಸ್ವೀಟ್ ಹಾರ್ಟ್ ನೆಕ್ ಹಾಕ್ಕೊಂಡಿದ್ದೀನಿ. ಸ್ವೀಟ್ ಹಾರ್ಟ್ ನೆಕ್ ಮಾರ್ಕ್ ಮಾಡ್ಕೊಂಡಾದಮೇಲೆ ನೀಟಾಗಿ ಕಟ್ ಮಾಡ್ಕೋಬೇಕು. ಅದೇ ಥರನೇ ನಾನು ಮಾಡ್ತಾಯಿದ್ದೀನಿ ನೋಡಿ, ಸೇಮ್ ಅದೇ ಥರನೇ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ಬ್ಲೌಸ್ ಪೀಸ್ ಬಟ್ಟೆ ಇರುತ್ತಲ್ವ, ಅದನ್ನು ಹಾಕ್ಕೋಬೇಕು.
ಅದು ಹಾಕೊಂಡ್ಮೇಲೆ ಪೈಪಿಂಗ್ ಮಾಡಿರ್ತೀವಲ್ವ, ಅದನ್ನು ಲೈನಿಂಗ್ ಪೀಸ್ ಮೇಲೆ ಫಸ್ಟ್ ಅಟ್ಯಾಚ್ ಮಾಡ್ಕೋಬೇಕು. ಇದೇ ಥರನೇ ಹಾಫ್ ಟೆನ್ಷನಲ್ಲಿ ನೀಟಾಗಿ ಬರುತ್ತೆ, ಎಲ್ಲೂ ಇದಾಗಲ್ಲ. ಪೈಪಿಂಗ್ ಮಾಡೋಕೆ ನೀಟಾಗಿ ಬರುತ್ತೆ ಅದರಲ್ಲಿ. ಅದಕ್ಕೋಸ್ಕರ ಅದೇ ಥರನೇ ಪೈಪಿಂಗ್ ಮಾಡ್ಕೊತ ಹೋಗಿ. ನಾವು ಹೆಂಗೆ ಕಟ್ ಮಾಡ್ಕೊಂಡಿರ್ತೀವೋ ಅದೇ ಥರನೇ ಪೈಪಿಂಗ್ ಪೀಸ್ ಮಾಡ್ಕೊಂಡಿರ್ತೀವಲ್ವ, ದಾರ ಹಾಕ್ಬಿಟ್ಟು ಅದೇ ಥರನೇ ಅದನ್ನು ಸ್ಟಿಚ್ ಮಾಡ್ಕೊತ ಹೋಗಿ. ಈಸಿಯಾಗಿ ಮಾಡ್ಕೋಬೋದು ನೀಟಾಗಿ, ಎಲ್ಲೂ ಇದು ಬರಲ್ಲ. ಆಚೆಗಡೆ ಎಲ್ಲ ನಿಮ್ಗೆ ಹೇಳ್ತಿರಲ್ಲ ಪೈಪಿಂಗ್ ಮಾಡೋದು ಕಷ್ಟ ಕಷ್ಟ ಅಂತ, ಆಚೆಗಡೆ ಎಲ್ಲೂ ಕಾಣಿಸಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಲೈನಿಂಗಿಂದ ಹೊರ್ಗಡೆ ನೋಡಿದ್ರು ನಾವು ಹೆಂಗೆ ಪೈಪಿಂಗ್ ಮಾಡೀವಿ ಅಂತಲೂ ಕಾಣಿಸಲ್ಲ ಅದು. ಇವಾಗ ನೋಡಿ, ನೀಟಾಗಿ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊತ ಪೈಪಿಂಗ್ ನೀಟಾಗಿದ್ದರೆ ನಮಗೆ ಚೆನ್ನಾಗಿ ಬರುತ್ತೆ, ಆಯಿತಾ. ಕಟ್ ಮಾಡ್ಕೊಂಡಾದಮೇಲೆ ಹಿಂಗೆ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಸ್ಟ್ರೈಟಾಗಿರಬೇಕು. ಫಸ್ಟ್ ಟೈಮ್ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮ್ಮನೆ ನೋಡಿ ಸುಮ್ಮನೆ ಲೈಕ್ ಮಾಡಿಬಿಟ್ಟು ಇದು ಮಾಡಿ. ಆಮೇಲೆ ಮಾಮೂಲಿ ಬ್ಲೌಸ್ ಪೀಸ್ ಇರುತ್ತಲ್ವ, ಅದನ್ನು ಫಸ್ಟ್ ಹಾಕ್ಕೊಳ್ಳಿ ಕೆಳಗಡೆ. ಆಮೇಲೆ ನಾವು ಪೈಪಿಂಗ್ ಪೀಸ್ ಅಟ್ಯಾಚ್ ಮಾಡ್ಕೊಂಡಿರ್ತೀವಿ ನೋಡಿ, ಅದನ್ನು ಮೇಲಿಟ್ಕೊಂಡು ಸೇಮ್ ಉಲ್ಟಾ ಮಾಡ್ಕೋಬೇಕು. ಅದನ್ನು ಪೈಪಿಂಗ್ ಮಾಡಿರ್ತೀವಲ್ಲ ಲೈನಿಂಗ್ ಪೀಸ್ಗೆ, ಅದು ಉಲ್ಟಾ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಅದು ತೋರಿಸ್ತಾ ಇದ್ದೀನಿ ನೋಡಿ, ಹಾಗೆ ಉಲ್ಟಾ ಮಾಡ್ಕೊಳ್ಳಿ. ಇದು ಉಲ್ಟಾ ಮಾಡ್ಕೊಂಡು ಪೈಪಿಂಗ್ ಇರೋದನ್ನ ಕೆಳಗೆ ಮಾಡಿಕೊಂಡು ಲೈನಿಂಗ್ ಮೇಲೆ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊತ ಬನ್ನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ ಇದು, ತುಂಬಾ ಚೆನ್ನಾಗಿ ಬರುತ್ತೆ ಪೈಪಿಂಗ್. ನೀವೆಲ್ಲಿ ಕಾಣಿಸೋದೇ ಇಲ್ಲ, ನೀವು ಹೆಂಗೆ ಪೈಪಿಂಗ್ ಕಾಣಿಸ್ತಿದೆಯಲ್ಲ, ಇದು ಬರೀ ಇದು ಮಾತ್ರ ಬರ್ತಿದೆಯಲ್ಲ ಅಂತ ಅಷ್ಟೇ ಇರುತ್ತೆ. ನೀಟಾಗಿ ಅದು ಹೆಂಗೆ ನಾವು ಹೊಲ್ಕೊಂಡೋಗಿರ್ತೀವೋ ಅದೇ ಥರ ಅದ್ರ ಮೇಲೆ ಸ್ಟಿಚ್ ಹಾಕ್ಕೊತ ಹೋಗಬೇಕು. ಹಂಗೆ ಹಾಕ್ಕೊತ ಹಾಕ್ಕೊತ ಫುಲ್ಲು ನೀಟಾಗಿ ಸ್ಟ್ರೈಟಾಗಿ ಇಟ್ಕೋಬೇಕು. ನೀಟಾಗಿ ಹಾಫ್ ಟೆನ್ಷನಲ್ಲೇ ಹಾಕ್ಬೇಕು ಇದನ್ನು. ಹಾಕಾದ್ಮೇಲೆ ಇವಾಗ ಬ್ಲೌಸ್ ಪೀಸ್ ಇದೆಯಲ್ಲ, ಅದನ್ನು ಅದು ಯಾವ ಥರ ಕಟ್ಟಿಂಗ್ ಆಗಿದೆಯೋ ಅದೇ ಥರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ನೀಟಾಗಿ ಅದು ಹೆಂಗೆ ಶೇಪ್ ಹೋಗಿದೆಯೋ ಹಂಗೆ ಕಟ್ ಮಾಡ್ಕೊಳ್ಳಿ. ಕಟ್ಟೋ ಇದೇ ಸೀಕ್ರೆಟ್ ನೋಡಿ, ನ್ಯಾಚ್ ಹೊಡ್ಕೋಬೇಕು. ತುಂಬ ಚಿಕ್ಕ ಚಿಕ್ಕದಾಗಿ ನ್ಯಾಚ್ ಹೊಡ್ಕೋಬೇಕು, ಹಂಗಾದ್ರೇ ನಮಗೆ ಪೈಪಿಂಗ್ ನೀಟಾಗಿ ಆಚೆಗಡೆ ಕಾಣಿಸೋದು. ನೋಡಿ, ನೀಟಾಗಿ ಆ ಥರ ನ್ಯಾಚ್ ಹೊಡ್ಕೋಬೇಕು. ಇದೇ ಸೀಕ್ರೆಟ್, ಯಾರೂ ಹೇಳ್ಕೊಡಲ್ಲ ಈ ಥರ ಎಲ್ಲ. ನೀಟಾಗಿ ನ್ಯಾಚ್ ಹೊಡ್ಕೊಂಡ್ರೆ ನಮಗೆ ತುಂಬಾ ಪೈಪಿಂಗ್ ಮಾಡಬೇಕಾದ್ರೆ ಯಾವುದೇ ರಿಂಕಲ್ಸ್ ಆಗಲಿ ಏನೂ ಬರೋಲ್ಲ, ಸರಿನಾ? ಇದೇ ಥರ ಮಾಡಿಕೊಂಡು ಇದು ಟರ್ನ್ ಮಾಡ್ಕೋಬೇಕು. ಇವಾಗ ನೋಡ್ಕೊಳ್ಳಿ ಹಂಗೆ ಬ್ಲೌಸ್ ಪೀಸಿಂದ ಟರ್ನ್ ಮಾಡಿಕೊಂಡು ಇವಾಗ ಮತ್ತೆ ನಾವು ಹಾಫ್ ಟೆನ್ಷನಲ್ಲೇ ಕಿನ್ನಾರಿ ಹಾಕ್ಕೋಬೇಕು. ಕಿನ್ನಾರಿ ಅಂದರೆ ಅದ್ರ ಪಕ್ಕ ಇವಾಗ ಪೈಪಿಂಗ್ ಮಾಡಿರ್ತೀವಿ ನೋಡಿ, ಅದ್ರ ಪಕ್ಕನೇ ಒಂದು ಸ್ಟಿಚ್ ಹಾಕ್ಕೊಂಡು ಹೋಗಬೇಕು. ಸ್ಟಿಚ್ ಹಾಕ್ಕೊಂಡು ಹೋದಾಗ ನೀಟಾಗಿ ನಮಗೆ ಐರನೇ ಬೇಡ ಇದಕ್ಕೆ, ಗೀಚ್ಕೊತ ನಾವು ಸ್ಟಿಚ್ ಹಾಕ್ಕೊಂಡು ಹೋದರೆ ಐರನ್ನೇ ಬೇಕಾಗಲ್ಲ. ಐರನ್ ಮಾಡ್ದೇ ನೀಟಾಗಿ ಕೂರುತ್ತೆ ನಿಮಗೆ. ಪೈಪಿಂಗ್ ನೋಡಿ, ಈ ಥರ ಪೈಪಿಂಗ್ ಮಾಡಿದ್ರೆ ಕಸ್ಟಮರಿಗೆ ತುಂಬ ಇಷ್ಟ ಆಗುತ್ತೆ, ನಿಮಗಿನ್ನೂ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ. ಎಲ್ಲ ಬ್ಲೌಸ್ಗೂ ಇದೇ ಥರ ಮಾಡಿ, ಪೈಪಿಂಗ್ ಮಾಡೋ ಬ್ಲೌಸ್ ಯಾವ್ದಾರ ಬರಲಿ ಇದೇ ಥರ ಮಾಡಿ. ಮತ್ತು ಸ್ಯಾರಿ ಕಲರ್ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ, ಕಾಂಟ್ರಾಸ್ಟ್ ಕಲರ್ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಸ್ಯಾರಿದು ಬೇರೆ ಕಲರ್ ಬಂದಿದೆಯಲ್ವ, ನಾನು ನೋಡಿ ಮೆರೂನ್ ಸ್ಯಾರಿ ಬಂದಿರೋದ್ರಿಂದ ಮೆರೂನ್ ಪೈಪಿಂಗ್ ಕೊಟ್ಟಿದ್ದೀನಿ, ಅದಕ್ಕೋಸ್ಕರ ಚೆನ್ನಾಗಿ ಬಂದಿದೆ ನೋಡಿ. ಕಾಣಿಸ್ತಾ ಇದೆಯಾ? ತುಂಬ ಚೆನ್ನಾಗೇ ಬಂದಿದೆ. ಅವರು ಖುಷಿಪಟ್ಟರು ಕಸ್ಟಮರು, ತುಂಬ ಚೆನ್ನಾಗಿ ಬಂದಿದೆ ಪೈಪಿಂಗ್ ಎಲ್ಲ, ಎಷ್ಟು ನೀಟಾಗಿ ಫಿನಿಶಿಂಗ್ ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಇದೇ ಥರ ನೋಡಿ ರೆಡಿ ಆದಮೇಲೆ ತೋರಿಸ್ತಾ ಇದ್ದೀನಿ ಬ್ಲೌಸೆಲ್ಲ ಎಷ್ಟು ನೀಟಾಗಿ ಬಂದಿದೆ. ಇದೇ ಥರನೇ ನೀವು ಚೆನ್ನಾಗಿ ಬ್ಲೌಸ್ನ ಸ್ಟಿಚ್ ಮಾಡೋದು ಕಲ್ತ್ಕೊಳ್ಳಿ, ಪೈಪಿಂಗು ಚೆನ್ನಾಗಿ ಮಾಡಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so.